ಏನ್ ತೊಂದ್ರೆ ಆಗಲ್ಲ?
ಪರ್ಮಿಷನ್ ತಗೊಂಡಿದ್ರು ಸರ್ ಅವರು.
ಹಾ, ಆಯ್ತು ರೀ, ಹಾಕಿದ್ರೆ ಏನಾಯ್ತದೆ?
ಅದಕ್ಕೋಸ್ಕರ ರಿಮೂವ್ ಮಾಡಿ ನಮ್ಮ ಹಾಕಿದ್ರು. ಎರಡು ಪರ್ಮಿಷನ್ ಕಂಡೀಷನ್ ಹಾಕಿ ಕೊಟ್ಟಿದ್ದೀವಿ.
ಅದು ಯಾವ್ದು?
ಅದು ಇವಾಗ ಇವಾಗ ಪರ್ಮಿಷನ್
ಆಯ್ತು, ಯಾವ್ದು ಕಾನೂನು ಬಾಹಿರ ತಾನೆ
ಅಲ್ಲ ಅಲ್ಲ ಐತಣ್ಣ
ಇದು? ಬೇಕಾಬಿಡಿ ಇದು
ಇಲಾಖೆ ಕೇಳಬೇಕು.
ಸರಿ ರೀ, ಅದಕ್ಕೇನು ಅಯ್ಯೋ ರಾಮ್, ಏನ್ ಡಿ ಎಸ್ ಅಂತ ನಾನು
ನಂಗೆ ಗೊತ್ತಿಲ್ಲ ಸರ್.
ಹೋರಿ ರೀ, ಮುಗಿರ್ತದೆ.
ಪರ್ಮಿಷನ್ ತಗೊಂಡಿದ್ದಾರೆ, ಅದನ್ನು ರಿಮೂವ್ ಮಾಡಿ
ಸುಮ್ ರಿಮೂವ್ ಮಾಡಲ್ಲ, ಎಲ್ಲ ಕೂಯಿಸ್ತೀವಿ. ಆಮೇಲೆ ನಿಮ್ದು ಮುನ್ಸಿಪಾಲ್ಟಿದ ನೀವು ಹಂಗ್ ಮಾಡು ಮುನ್ಸಿಪಾಲ್ಟಿ ನೀವು ಇದು ಬಂದಿದೆ ಸ್ಟ್ಯಾಂಡ್ ಹಾಕಿಲ್ಲ.
ಒಂದ್ ಒಂದ್ ರೂಪಾಯಿ ಪರ್ಮಿಷನ್ ಕೊಡಂಗಿಲ್ಲ ನೀವು.
ಇದು ಸ್ವಂತ ಹಣ, ಒಂದ್ ನಿಮಿಷ, ಸ್ವಂತವಾಗಿ ಎಪ್ಪತ್ತರಿಂದ ಎಂಬತ್ತು ಸಾವಿರ ಖರ್ಚು ಮಾಡಿ ಈ ಬೋರ್ಡ್ ಆ ಬೋರ್ಡ್ ನಾವು ಹಾಕ್ಸಿದೀವಿ.
ಈಗ ನೀವು ಕೇಳಿ
ಅವ್ರಿಗೆಲ್ಲ ಪರ್ಮಿಷನ್ ಕೊಟ್ಬಿಟ್ಟಿದ್ರೆ ಅದನ್ನ ಬೇಕಾದ್ರೆ ನಾವು ಕಂದಾಯ ಕಟ್ತೀವಿ ಬೇಕಾದ್ರೆ. ನೀವು ಪರ್ಟಿಕ್ಯುಲರ್ ಇದಕ್ಕೆ ಅಂತ ಕೊಟ್ಟಿಲ್ಲ ಒಂದು. ಎರಡನೇದು ಷರತ್ತು ಕೊಟ್ಟಿದ್ದೀರಿ, ಪೊಲೀಸ್ ಅವರಿಂದ ಅನುಮತಿ ಪಡೆದು ನೀವು ಭಾವಚಿತ್ರವನ್ನು ಯಾವ್ದೋ ಪೋಸ್ಟ್ ಅನ್ನ ಹಾಕ್ಬೇಕು ಅಂತ. ಅವ್ರು ಪೊಲೀಸಿಂದ ಪರ್ಮಿಷನ್ ತಗೊಂಡಿದಾರಾ? ಪರ್ಟಿಕ್ಯುಲರ್ ಆಟೋ ಸ್ಟ್ಯಾಂಡ್ ಪಕ್ಕನೇ ಗೊತ್ತಲ್ಲ ಹಾಕಿದಾರಾ? ಇಲ್ಲ, ಇಲ್ಲಿಗೂ ಹಾಕಿದ್ದಾರೆ, ಅಲ್ಲಿಗೂ ಹಾಕಿದ್ದಾರೆ, ಅಲ್ಲಿಗೂ ಹಾಕಿದ್ದಾರೆ, ಎಲ್ಲಿ ಬೇಕು ಹಾಕೊಂಡಿದ್ದಾರೆ.
ಇನ್ನೊಂದ್ ಸತ್ಯ
ನಾವು ಒಂದು ಬೋರ್ಡ್ ಬಿಟ್ರೆ ಬೇರೆ ಯಾವ್ದಕ್ಕೂ ಹಾಕ್ತಾ ಇಲ್ಲ ನಾವು. ಇದೊಂದು ಬಸ್ ಸ್ಟ್ಯಾಂಡ್ ಹತ್ರ,
ನಮ್ ಬೋರ್ಡಿಗೆ ಉದ್ದೇಶ ಪೂರ್ವಕವಲ್ಲ ಸರ್. ಈಗ ನೋಡಿ, ಅದೇನೋ ಯಾ ನಾನು ನೋಡ್ಕೊ ಬಂದಿದ್ದೀನಿ, ಅಧಿಕಾರದಲ್ಲಿ ಇದ್ದವ್ರಿಗೆ ಒಂಚೂರು ತಲೆ ತೂಕ್ ತಪ್ಪನೆಸಿತವೆ. ಅವ್ ಹಿಂಬಾಲಕರುಗಳು ಹೇಳಕ್ಕೆ ಹಾಕಿಲ್ಲ ಅವ್ರಿಗೆ. ಹೇಳ್ತೀನಿ, ಎಮ್ ಎಲ್ ಎ ನಾನೇ ಫೋನ್ ಮಾಡ್ತೀನಿ. ಇದೆಲ್ಲ ಒಳ್ಳೇದಲ್ಲ. ಈ ನೋಡಿ ಸರ್, ಆ ಬೋರ್ಡ್ ಐತಲ್ಲ, ನಾರಾಯಣಗೌಡರು ತಂಗುದಾಣ, ಅದು ಬಸ್ ಸ್ಟ್ಯಾಂಡು ಸುಪ್ರೀಂ ಕೋರ್ಟ್ ಆದೇಶ ಐತೆ ಅಲ್ವಾ ಸರ್?
ಬಸ್ ಸ್ಟ್ಯಾಂಡ್ ಅಲ್ಲಿ ನಾವು ಮಾಡ್ಸಿರೋದು
ಭಾವಚಿತ್ರಗಳನ್ನ ಹಾಕಬಾರ್ದು ಅಂತವ. ಅಂತದ್ರಲ್ಲಿ ಗೆದ್ದೋಸದ್ರಲ್ಲಿ ಹಾಕೊಂಡ್ರು, ಇರ್ಲಿ ಬಿಡು. ಅದ್ರಲ್ಲಿ ಜೊತೆಗೆ ಏನು ಯಾತಕ್ ಸುಮ್ನ ಅದು ಅಂತ ಅಂದ್ರೆ, ದೇವೇಗೌಡರು ಫೋಟೋ ಐತೆ. ದೇವೇಗೌಡರು ಫೋಟೋ ಅಂದ್ರೆ ಅವ್ರ ಒಂಥರ ದೇವ್ರು ಅಂತ ನಾವು ಕೈ ಹಾಕಕ್ ಹೋಗ್ಲಿಲ್ಲ. ಇವ್ರು ಯಾಕೆ ಹಾಕ್ತೆ ದೇವೇಗೌಡರು ಭಾವಚಿತ್ರ ಹಾಕಿದ್ರು ಹೇಳಿ ನೋಡೋಣ. ಇವ್ರದ್ದು ಯಾಕೆ ಬಿಡೋರು ನಾಲ್ಕನುವೆ
ಸರ್ ಈಗ ಈಗ ಇದನ್ನ ನಾವು ಏನ್ ಮಾಡೋದು?
ನೋಡಿ. ನನಗೆ ಎಕ್ಸ್ಪ್ಲನೇಷನ್ ಕೊಟ್ಟು ಕಿತ್ತಾಕಿ ಸರ್.
ಸರ್. ಈಗ ಇದೊಂದನ್ನ ಸರ್, ಇದೊಂದನ್ನ ತೆಗ್ದಾಕಿ ಅಂತ ರೆಡಿ ಮಾಡ್ಕೊಟ್ಟಿದ್ದಾರೆ ಸರ್.
ರೇ, ಎಲ್ಲಾನು ತಗ್ಸಾಕನ ಬನ್ನಿ, ಎಲ್ಲಾನು ತಗ್ಸನ, ಬಸ್ ಸ್ಟ್ಯಾಂಡ್ ತಗ್ಸನ.
ಎಲ್ಲಾನು ತಗ್ಸಿ ಇನ್ಕ್ಲೂಡಿಂಗ್ ಬಸ್ ಸ್ಟ್ಯಾಂಡ್ ಸೇರಿಸ್ದಂಗೆ ಎಲ್ಲಾನು ತಗೊಳ್ಳಿ.
ಮುಂದ್ಗಡೆದ ದೇವೇಗೌಡರದ್ದು ಒಂದ್ ಬಿಟ್ಬಿಟ್ಟು ಹಿಂದ್ಗಡೆದ ಅವ್ರ ಫೋಟೋ ಇರೋದ್ ಕಿತ್ತಾಕನ.
ಹಾ ಹಾ
ಈ ಹೆಂಗ ಉಚ್ಚವಯ್ಯಕ್ಕೆ ದೇವ್ರ ಫೋಟೋ ಹಾಕ್ತಾರಲ್ಲ, ಹಂಗ್ ಮಾಡ್ಕೊಂಡಿರೋದ ಕಥೆಯ. ನಾವೇನೋ ಕಿತ್ ಕಿತ್ತಾಕ್ಬಿಟ್ಟಿರಿ ಅಂತ ದೇವ್ರನ್ನ ದೇವೇಗೌಡರನ್ನ ಹಾಕ್ಬಿಟ್ಟವ್ರ ಅಷ್ಟೇಯ. ಇವೆಲ್ಲ ಒಳ್ಳೇದಲ್ಲ, ಒಳ್ಳೆ ಬೆಳವಣಿಗೆ ಅಲ್ಲ. ಎಮ್ ಎಲ್ ಎ ಆದವರು ತಾಳಿ ಬಾಳಿ ಸಮಾಧಾನವಾಗಿ ಹೋಗ್ಬೇಕು. ಹಿಂಗೆ ಕಲುಷಿತ ವಾತಾವರಣನ ನಿರ್ಮಾಣ ಮಾಡೋದಲ್ಲ.
ಏನ
ಅಶೋಕ,
ಸರ್
ಹಾಕೋ, ನಾನು ಹೇಳಿಲ್ವಾ ಸರ್ ನಿಮ್ಗೆ ಒಂದ್ ವಾರ ಒಂದ್ ವಾರ ಆದ್ಮೇಲೆ ನಾನೇ ತೆಗಿಸ್ತೀನಿ ಅಂತ ಹೇಳಿಲ್ವಾ?
ಈಗ ಇನ್ನೊಂದ್ ಎರಡ್ ಮೂರ್ ದಿವಸ ಬಿಟ್ಕೊಂಡು ಯಾವ್ಯಾವ ಟೈಮ್ ಮುಗ್ದಿದ್ಯೋ ಎಲ್ಲ ತಗ್ಸಿ ಮಾಡ್ಕೊಡ್ತೀವಿ.
ಅಶೋಕ್ ಅವರೇ, ಈಗ
ಮಾಡ್ತಾರೆ ಮಾಡ್ತಾರೆ.
ಸುಮ್ನೆ ಮನ್ಸನ್ನ
ನೀವು ಎಷ್ಟು ವರ್ಷದಿಂದ ಕೆಲಸ ಮಾಡ್ತಾ ಇದ್ರೆ? ಎಷ್ಟು ವರ್ಷ? ಐದು ವರ್ಷದಿಂದ. ಬೋರ್ಡ್ ಅವತ್ತಿಂದ ಯಾರು ಹಾಕ್ತಾ ಇದ್ದಾರೆ? ಈ ಬೋರ್ಡ್ ಯಾರ್ದು? ಅವೆಲ್ಲ ನಿಮ್ಗೆ ಆಫೀಸರ್ಸ್ಗಳು ಗೊತ್ತಿಲ್ವಾ?
ಬೋರ್ಡ್ ಎಲ್ಲ ಅಲ್ಲ, ಬೋರ್ಡ್ ಯಾರು ನಾನು ಬರೋಕ್ಕಿಂತ ಮುಂಚಿತವಾಗಿ ಇನ್ಸ್ಟಾಲ್ ಮಾಡಿದ್ದು ಬೋರ್ಡ್.
ಹೌದು, ಎಮ್ ಎಲ್ ಎದಾಗಿದ್ರೆ ಗುರು ಅವರೇ ಬಂದು ಕಿತ್ತಾಕಿರೋರ್ರಿ.
ಬಟ್ ನಿಮ್ಗೆ ಇಲ್ವ ಇದು ಯಾರ್ದು ಏನು ಅಂತ
ಬೋರ್ಡ್ ನಮ್ದ್ರಿ ಇದು.
ರೇ ಬಂದ್ ಗಲಾಟೆ ಮಾಡಿ ಕಿತ್ತಾಕಿರೋ ಎಷ್ಟೊತ್ತು ಹಾಕ್ಬಿಟ್ಟಿದ್ರೆ
ನಾವು ಬಿಜೆಪಿ ಜನತಾದಳ ಒಂದಾಗೋದಲ್ಲ ಅಂತ ಯಾಕೆ ಸುಮ್ನಿರಕ್ಕ?
ಆ ಒಂದಾಗೈತಣ್ಣ.
ಸುಮ್ನಾಗಿ ಮೇಲ್ ಮಾಡ್ತಲ್ಲಾರ ಆಗಿಲ್ವಾ
ಈಗ ಅದೆಲ್ಲ ಏನು ಬೇಡ ಅಶೋಕ, ನೀನು ಆ ಥರ ಮಾಡಪ್ಪ ನೀನು.
ಯಾರು ನಮ್ ನಮ್ ಮೇಲೆ ದಬ್ಬಾಳಿಕೆ ಮಾಡಿದ್ರೆ ಹೆಂಗೆ?
ನಾನು ಇನ್ನೊಂದು ಎರಡು ಮೂರು ದಿವಸ ಬಿಟ್ಕೊಂಡು ಎಲ್ಲೆಲ್ಲಿ ಯಾವ ಟೈಮ್ ಎಲ್ಲ ಮುಗ್ದಿದ್ಯಾ ಎಲ್ಲ ರಿಮೂವ್ ಮಾಡಕ್ಕೆ ಮಾಡಪ್ಪ.
ಸರ್? ನೋಡಿ ಸರ್, ನನಗೆ ನೋಡಿ ಸರ್, ಯಾರೇ ಹುಟ್ಟಹಬ್ಬ ಮಾಡ್ಕೊಳ್ಳಿ, ಅವ್ರು ತಗೋತಾರೋ ಬಿಡ್ತಾರೋ ಪರ್ಮಿಷನ್, ಒಂದ್ ವಾರ ಅವ್ರಿಗೆ ಪರ್ಮಿಷನ್ ಕೊಡ್ಲಿ.
ಹಾಕೊಳ್ಳಿ ಹಾಕೊಳ್ಳಿ.
ಎಲ್ಲ ರಾಜಕೀಯ ಲೀಡರ್ಗಳೇ ಹಾಕೊಂಡು ಆಗೋದು. ಯಾರಿಗೂ ಅವಕ್ಕೆಲ್ಲ ನೀವೆಲ್ಲ ಕಿತಾಪತಿ ಮಾಡಕ್ ಬರ್ಬೇಡಿ.
ನಾವೇನು ಗೌಡ್ರು ಬರ್ತಾರೆ ಒಂದ್ ದಿವಸ ಹಾಕ್ತಿವಿ, ಹಬ್ಬದ ಒಂದ್ ದಿವಸ ಹಾಕ್ತಿವಿ, ಬಿಡ್ತೀವಿ.
ಅವ್ರಿಗೆ ಅಧಿಕಾರ ಅದೇನ್ಬಿಟ್ಟು ನಿಮ್ಗೆ ಫೋನ್ ಮಾಡ್ತಾರೆ, ನೀವು ಫೋನ್ ಮಾಡಿದ್ರೆ ಬರ್ಬೇಕು, ಎಕ್ಸ್ಪ್ಲೇಷನ್ ತಗೋಬೇಕು, ನೀವು ಅಲ್ಲೇ ಫೋನಲ್ಲೇ ಉತ್ತರ ಕೊಡ್ಬೇಕು. ಇಲ್ಲಿ ಕೇಳಕ್ ಬಂದ್ಬಿಟ್ರೆ ನಾವೇನಾಗ್ಬೇಕು? ಊರಲ್ಲಿ ಜಗಳ ಹಚ್ಬೇಕಿಲ್ವ ನೀವು? ತಾಲೂಕೊಳಗಡೆ ನೆಮ್ಮದಿಯಾಗಿ ಇರ್ಬೇಕು ಬೇಡವಾ ಸರ್?
ಪರ್ಮಿಷನ್ ತಗೊಂಡಿದ್ದಾರೆ ನೋಡಿ, ಅಲ್ಲಿ ಅಡ್ತಿದ್ದಾರೆ.
ರೇ ಪರ್ಮಿಷನ್ ಏನಂತ ಕೊಟ್ಟಿದ್ರಿ? ಹೋದ್ರೆ ಹೇಗ್ರಿ?
ನಮ್ ಬೋರ್ಡ್ ಕೊಡಕ್ ನೀವ್ಯಾರು ಸರ್?
ನಮ್ ಬೋರ್ಡ್ ಪರ್ಮಿಷನ್ ಕೊಡಕ್ ನೀವ್ಯಾರ್ರಿ?
ನಮ್ ಬೋರ್ಡ್ ನೀವ್ಯಾರ್ರಿ? ಅದನ್ನ ಹೇಳಿ ಫಸ್ಟ್. ನಮ್ ಬೋರ್ಡ್ ಕೊಡಕ್ ನೀವ್ಯಾರು?
ಆ ಕಡೆ ಯಾರ್ದಾರ ಅವ್ರ ಬೋರ್ಡ್ ಇದ್ರೆ ಕೊಡ್ಲಿ, ಪರ್ಟಿಕ್ಯುಲರ್ ಆಗಿ ಕೊಡ್ಲಿ.
ಅದು ನಿಮ್ ಅದು ನಿಮ್ದು ಯಾರು ಕಿತ್ಕೊಬಿಡಿ.
ಇದೆಲ್ಲ ಕಿತಾಪತಿ ಮಾಡ್ತಾ ಇರೋದು ಉದ್ದೇಶ ಇವೆಲ್ಲ ಒಳ್ಳೇದಲ್ಲ ಸರ್.
ನಿಮ್ ಬೋರ್ಡ್ಗೆ ನೀವು ಹಾಕೊಳ್ಳಿ ಸರ್, ನಾವ್ ಕೇಳಕ್ಕೆ ಬರಲ್ಲ. ಅದು ನಿಮ್ದು ಈಗ ಅದಕ್ಕೆ ಬಾಡಿಗೆ ಕಟ್ಬೇಕಾದ್ರೆ ನೆಲಮಾಳಿಗೆ
ಬೇರೆ ಯಾವ್ದಾರ ಬೋರ್ಡ್ ಬೇರೆ
ನೋಡ್ರಿ, ಇಲ್ಲಿ ತಾಲೂಕ್ ಪಂಚಾಯತಿ ಸ್ವಂತ ಸರ್ಕಾರದ ಬೋರ್ಡು.
ಕೊಡ್ತೀವಿ.
ಅವರು ಎಂ ಎಲ್ ಎ ಆದವರು ಈ ತಾಲೂಕಿನ ಮೊದಲನೇ ಪ್ರಜೆ, ನಾಲ್ಕು ಜನ ಬುದ್ಧಿ ನಾಲ್ಕು ಜನ ಬುದ್ಧಿ ಹೇಳೋರಾಗ್ಬೇಕು.
ಬಿಡಿರಿ ಅಲ್ಲೊಂದ
ಹಿಂಗೆಲ್ಲ ಮಾಡೋದು ಅವ್ರಿಗೆ ತಪ್ಪಲ್ವಾ? ಹಾ, ಅಲ್ಲಿ ಬನ್ನಿ, ಅಲ್ಲಿವೆ
ನೆಲ್ಗಂದಾಯ ಕಟ್ಟಲಿಲ್ಲ ಅಂದ್ರೆ ಅವ್ರಿಗೆ ಅವ್ರ ಹೆಸರಿಗೆ ಇದ್ ಮಾಡಿ ನೋಟಿಸ್ ಕಳ್ಸಿ ಕಟ್ತಾರೆ.
ಸುಪ್ರೀಂ ಕೋರ್ಟ್ ಆದೇಶ ಇದೆ. ಯಾವ್ದು ಎಂ ಎಲ್ ಎದು ಅದು ಅವ್ರು ನಾರಾಯಣಗೌಡರು ಅವ್ರು ಕೊಟ್ಟ ಟೈಮ್ಗೆ ಬಂದ್ಬಿಟ್ಟು ಇವ್ರು ಫೋಟೋ ಹಾಕೊಂಡ್ರೆ ನಾರಾಯಣಗೌಡರು ಅಲ್ವಾ?
ವಿಚಾರವಾಗಿ ನಿಮ್ಗೆ ಅಲ್ಲ, ಈ ವಿಚಾರವಾಗಿ ಸರ್, ಈಗ ಈ ವಿಚಾರವಾಗಿ ಎಂ ಎಲ್ ಎ
ಅವೆಲ್ಲ ಒಳ್ಳೇದಲ್ಲ ಸರ್.
ಓಕೆ, ಸಂತೋಷ.
ಎಲ್ಲಿ ನೋಡ್ಕೊ ಬನ್ನಿ, ಎಲ್ಲಿ ಇವತ್ತು ಯಾವ ಇವತ್ತೆಲ್ಲ ಕಲ್ಲು ಫೋಟೋ ಬೀಳ್ತಾವೆ ಅಂದ್ರೆ ನಾರಾಯಣಗೌಡರು ಟೂತ್ ಪೇಸ್ಟ್ ಬ್ರಷ್.
ಮಾಡ್ತಾರದ, ಎಂ ಎಲ್ ಎ ಪಿ ಮಾಡ್ತಾರದ ಸರ್? ಎಲ್ಲ ಬೋರ್ಣ ಕೆಲ್ಸದ ಬೋರ್ಣ ಕೆಲ್ಸದ ಬೋರ್ಣ ಅದೆಲ್ಲ ಗೊತ್ತ ಸರ್.
ಸಂತೋಷ ಅದೇ ಈಗ ಟೈಮ್ ಯಾವಾಗ ಮುಗ್ದಿದ್ಯಾ?
ಈಗ
ಇನ್ನೊಂದು ಮೂರು ದಿವಸ ಬಿಟ್ಕೊಂಡು ಹಂಗ
ರೇ ನಾವು ಇನ್ನೊಂದ್ ವಾರ ತೆಗಿಸ್ತೀನಿ ಸರ್, ನಾನು ಹೇಳಿಲ್ವಾ ಸರ್ ನಿಮ್ಗೆ?
ಸರ್ ನೋಡಿ ಸರ್,
ಹ್ಮ್
ಒಂದ್ ವಾರ ಬರ್ತಡೆ ಮುಗೀತದೆ, ತೆಗಿಸ್ತೀವಿ.
ಸರ್ ತಗ್ಸ್ಬೇಕು ಅಂದ್ರೆ ನೋಡಿ ಸರ್, ಇರೋ ಬರೋ ಎಲ್ಲ ಬೋರ್ಡ್ ತೆಗ್ಸಿ ನಮ್ಗ ಬೇಕಾ ನಾವು ಕುಯ್ಕೊಂಡು ಬೇಕಾ ನಾವು ಮನೆ ತಗೋತೀವಿ.
ದುಡ್ಡು ಖರ್ಚು ಮಾಡಿರಕ್ಕಿಲ್ವಾ ಅದಕ್ಕೆ?
ಓಕೆನಾ? ಇದು ಹೋದಾಗ ನಾವು ತೆಗ್ದಿರೋದು ಓಕೆನಾ?
ನಾವ್ ಹಾಕೊಂಡ್ರು ನಾವ್ ತಗೊಂಡಿರೋದು.
ಬೇಕು ಅಂದ್ರೆ ಇಲ್ಲೇ ಬಿಡ್ತೀವಿ. ಪರ್ಮಿಷನ್ ಅದೇನಿದೆ ದುಡ್ಡು ಕಟ್ಬಿಟ್ಟು ನಾವು ನೆಲ್ಬರ್ತೀವಿ. ಒಂದ್ ಲಕ್ಷ ಕೊಡ್ತೀವಿ.
ನಾವ್ ನೆಲಮಾಳಿಗೆ ಬಾಡಿಗೆ ಕಟ್ತೀವಿ ಮುನ್ಸಿಪಾಲ್ಟಿ
ನಾವೇನೋ ಜಗಳ ಜೋಡಿ
ನೀ ಯಾವ
ಬೇಕಾರೆ.
ಯಾಕೆ ಅಂತ ಹಾಕೊಳ್ಳಿ ಅಂತ ಸುಮ್ನಾದ್ರೆ ಅದು ಅತಿ ಆಯ್ತಪ್ಪ, ಅದು ದರ್ಪ ಆಯ್ತದ ಇದು.
ಆಫೀಸಲ್ಲೂ ಕೊಡೋದ್ ಬೇಡ ಅದು.
ಅಲ್ಲ, ಇದು ನಿಮ್ಮ ಆಫೀಸರ್ಸ್ ಕಡೆಯಿಂದ ಒತ್ತಡನ ಇಲ್ಲ ಎಂ ಎಲ್ ಎ ಕಡೆಯಿಂದ ಒತ್ತಡನ ಸರ್?
ಏ ಸರ್, ಈಗ ಎಂ ಎಲ್ ಎ ಮಾಡ್ತಾ ಇರೋದ ಇಲ್ಲ ಅವ್ರ ಕಾರ್ಯಕರ್ತರ ಇಲ್ಲ ಅವ್ರ ಪಿ ಎ ಮಾಡ್ತಾ ಇರೋದ ಕರೆಕ್ಟ್ ಆಗಿ ಹೇಳಿ ಸರ್.
ಯಾರು ಒತ್ತಡ ಮಾಡ್ತಾ ಇರ್ತಾರೆ ಸರ್?
ಎಂ ಎಲ್ ಎ ಅವ್ರು ಏನಾದ್ರು ಇದು ತಲೆ ಕೆಡಿಸ್ಕೊಂಡಿದಾರಾ ಇಲ್ವಾ? ಪಿ ಎನಾ
ಇಲ್ಲ, ಅಲ್ಲಿಂದ ಬಂದಿದ್ದು ಫೋನ್ ಮಾಡ್ತಾರೆ.
ನಿಮ್ಗೆ ಯಾರು ಹೇಳೋರು ಹೇಳಿ ಸರ್, ಹೋಗ್ಲಿ.
ಯಾರು ಹೇಳಿ ಹೇಳಿ ಸರ್, ಒಳ್ಳೆ ಜನ ಸರ್.
ಅವ್ರ ಪಿ ಎ ಏನ್ ಹಾಕೊಂಡೆ ಫೋನ್ ಮಾಡ್ತಾ ಇದ್ದಾನಂತೆ.
ಆಯ್ತು
ಯಾರಾದ್ರೂ
M L A M L A M L A ಮಾಡೋರ ಇಲ್ವಾ ಸರ್?
Santosh ಎಮ್ ಎಲ್ ಎ ಮಾಡಿದ್ರು, ಪಿ ಡಿ ಅವ್ರು ಮಾಡಿದ್ರು.
ಹಾ, ನಿಮಗ್ ಮಾಡಿದ್ರಾ?
ಸರಿ ಆಯ್ತು ಸರ್, ಮೂರು ದಿವಸ ಬಿಟ್ಟು ನಾನು ಫ್ಲೆಕ್ಸ್ ಸರಿ.
ಹೇಳಿ, ನಾವೇ ನಾವೇ ತಗ್ಸ್ಕೊತೀವಲ್ಲ ಒಂದ್.